Ilkal ನಗರದ ವಿಜಯ ಮಹಾಂತೇಶ ಅನುಭವ ಮಂಟಪದಲ್ಲಿ ಮಾಜಿ ಸಚಿವ S R ಕಾಶಪ್ಪನವರ ಸ್ಮಾರಕ ಪ್ರತಿಷ್ಠಾನ ವತಿಯಿಂದ ಲಿಂಗೈಕ್ಯ S R ಕಾಶಪ್ಪನವರ ಇಪ್ಪತ್ಮೂರನೇ ಪುಣ್ಯ ಸ್ಮರಣೆ ಅಂಗವಾಗಿ SSLC ಹಾಗೂ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಜೂನ್ ಇಪ್ಪತ್ತೆರಡರಂದು ನಡೆಯಿತು. ಕಾರ್ಯಕ್ರಮದಲ್ಲಿ ಗುರು ಮಹಾಂತ ಸ್ವಾಮೀಜಿ, ಬಸವಲಿಂಗ ಸ್ವಾಮೀಜಿ, ಮುರ್ತುಜಾ ಖಾದ್ರಿ ದರ್ಗಾದ ಸಜ್ಜಾದ ನಶೀನ್ ಸೈಯದ್ ಫೈಸಲ್ ಪಾಷಾ ಸಾನ್ನಿಧ್ಯ ವಹಿಸಿದ್ರು. ಎಸ್ಆರ್ಕೆ ಸ್ಮಾರಕ ಪ್ರತಿಷ್ಠಾನ ಅಧ್ಯಕ್ಷೆ ಗೌರಮ್ಮ ಎಸ್ ಕಾಶಪ್ಪನವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಇನ್ನು ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರು, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ವೀಣಾ ಕಾಶಪ್ಪನವರು ಸೇರಿದಂತೆ ಹಲವಾರು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಇವತ್ತು ನಮ್ಮ ಸರ್ಕಾರ ಯುವ ನಿಧಿ ಯೋಜನೆಯನ್ನು ಕೊಡುವ ಮುಖಾಂತರ ಎಷ್ಟೋ ವಿದ್ಯಾರ್ಥಿಗಳಿಗೆ ಇವತ್ತು ನೆರವಾಗಿದೆ. ನಾನು ಕೂಡ ಇವತ್ತು ಉದ್ಯೋಗ ಮೇಳವನ್ನು ಮಾಡಿ ಆ ಯಾರು ಪದವೀಧರರಿದ್ದಾರೆ, ಯಾರು ಉದ್ಯೋಗ ಇಲ್ಲ, ನಿರುದ್ಯೋಗದಿಂದ ಬಳಲ್ತಾ ಇದ್ದಾರೆ, ಅವರಿಗೆ ನ್ಯಾಯವನ್ನು ಕೊಡಿಸುವಂತ ಕೆಲಸ ಖಂಡಿತವಾಗಿ ನಮ್ಮ ಪ್ರತಿಷ್ಠಾನ ಮಾಡುತ್ತೆ ಅನ್ನೋ ಮಾತನ್ನು ಕೂಡ ನಾನು ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆರೋಗ್ಯ ಶಿಬಿರ ಇರ್ಬೋದು ಮತ್ತು ಅನೇಕ ಜನಪರವಾದ ಕಾರ್ಯಕ್ರಮಗಳಲ್ಲಿ ಅದು ಜನರಿಗೋಸ್ಕರ, ಜನರಿಗಾಗಿ, ಜನರಿಗೆ ಎನ್ನುವ ಒಂದು ನಿಟ್ಟಿನಲ್ಲಿ ನಮ್ಮ ಪ್ರತಿಷ್ಠಾನ ಇವತ್ತು ಕಳೆದ ಇಪ್ಪತ್ಮೂರು ವರ್ಷದಿಂದ ಕಾರ್ಯವನ್ನು ಮಾಡ್ತಾ ಬರ್ತಾ ಇದೆ. ಮುಂದೂ ಕೂಡ ನಿರಂತರವಾಗಿ ಇದನ್ನು ನಡೆಸಿಕೊಂಡು ಹೋಗುವಂತ ಕೆಲಸ ನಮ್ಮ ಕುಟುಂಬ ಮಾಡೇ ಮಾಡುತ್ತೆ ಅನ್ನೋ ಭರವಸೆಯನ್ನು ಕೂಡ ನಾನು ಈ ವೇದಿಕೆ ಮುಖಾಂತರ ಕೊಡ್ತಾ, ಇವತ್ತೇನು ನಮ್ಮ ವಿದ್ಯಾರ್ಥಿಗಳು ಬಂದಿದ್ದಾರೆ, ನಾನು ಅವರಿಗೆ ಒಂದೇ ಮಾತನ್ನು ಹೇಳ್ತೇನೆ. ಇದೇ ತರ ನಮ್ಮ ಸುಮಂತ್ ಜನಾರ್ದನ್ ಅವರು ಹೇಳ್ತಾ ಇದ್ರು, ಬಹುತೇಕ ನೀವು ಅರ್ಥ ಮಾಡ್ಕೊಂಡ್ರೆ ಆಗ್ತದೆ. ಐದು ಪಾಯಿಂಟ್ ಅನ್ನು ಹೇಳಿದ್ರು ಅವರು. ಐದು ಏನು? ಶ್ರದ್ಧೆ, ಭಕ್ತಿ, ಭಯ ಮತ್ತು ಏನು ತಂದೆ ತಾಯಿಗೆ ಒಬ್ಬ ಮಗನ ಇವತ್ತು ಸಾರ್ವಜನಿಕರಿಗೆ ಇವತ್ತು ಒಂದು ಏನಾದರೂ ಸಾಧನೆ ಮಾಡಬೇಕು ಅನ್ನೋದನ್ನ ಗುರಿ ಇಟ್ಟುಕೊಂಡು ಯಾವ ಮನುಷ್ಯ ಆ ಹೆಜ್ಜೆ ಇಡ್ತಾನೆ, ಅದು ಯಾವುದೇ ಕ್ಷೇತ್ರ ಇರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಿ ಇರ್ಬೋದು, ರಾಜಕಾರಣ ಇರ್ಬೋದು, ಉದ್ಯೋಗ ಇರ್ಬೋದು, ಇನ್ನೊಂದಿರ್ಬೋದು, ಸತ್ಯ ನಿಷ್ಠೆ ಇಟ್ಕೊಂಡು ಯಾರು ಹೆಜ್ಜೆ ಇಡ್ತಾರ ಅವರಿಗೆ ಜಯ ಕಟ್ಟಿಟ್ಟಿದ್ದ ಬುದ್ಧಿ ಅನ್ನುವ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ನೀವು ಯಾವುದೇ ಇವತ್ತು high school S L C ವಿದ್ಯಾರ್ಥಿಗಳಿದ್ದೀರಿ, P U C ವಿದ್ಯಾರ್ಥಿಗಳಿದ್ದೀರಿ, ಒಂದು ಗುರಿಯನ್ನು ಇಟ್ಕೊಳ್ಳಿ, ಮನಸ್ಸು ಚಂಚಲ. ಬಹುತೇಕ ಈ ವಯಸ್ಸಲ್ಲಿ ನನಗೆ ಗೊತ್ತಿದೆ, ನಾನು ನಿಮ್ಮ ಪರಿಸ್ಥಿತಿಯನ್ನು ಅನುಭವಿಸಿ ನಾನು ಬಂದಿದ್ದೀನಿ. ಯಾಕಂದ್ರೆ ನಾನು ಸಾಲಿ ಬಿಟ್ಟು ಹೋಗಿದ್ದು ಒಂದು ಸ್ವಲ್ಪ ದಿವಸ ಸಾಲಿನ ಕಾರಣ ಮಾತ್ರ ಹೋಗಿದ್ದೆ, ನಾನು ಒಕ್ಕಲ್ತನ ಮಾಡಕ್ಕೆ ಹೋಗಿ. ಆದ್ರೆ ಮನೆಗೆ ಬಂದು ಇವತ್ತು ವಿದ್ಯಾಭ್ಯಾಸವನ್ನು ಪಡೆದಿದ್ದಕ್ಕೆ ನಾನು ಪದವಿಯನ್ನು ಪಡೆದಿದ್ದೀನಿ, ಎಂ ಬಿ ಬಿ ಎಸ್ ಓದಿದ್ದೀನಿ. ಆದ್ರೆ ನಾನು ಡಾಕ್ಟರ್ ಮಾಡಕ್ ಆಗೋದಿಲ್ಲ. ಯಾಕಂದ್ರೆ ನೀವೆಲ್ಲರ ಆಶೀರ್ವಾದದಿಂದ ನನಗೆ ನಿಮ್ಮ ಸೇವೆಯನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರಲ್ಲ, ಅದು ನನ್ನ ಭಾಗ್ಯ ಪುಣ್ಯ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಕೂಡ ವೈದ್ಯ ಆಗಬೇಕು, ನನ್ನ ತಂದೆ ಕನಸಿತ್ತು. ಏನು ಎಂ ಬಿ ಬಿ ಎಸ್ ಓದಿಸಿ ಒಳ್ಳೆ ಡಾಕ್ಟರ್ ಮಾಡಿ ಒಂದು ಆಸ್ಪತ್ರೆ ತೆಗೆಯೋಣ, ಇಲ್ಲಿ ಬಹಳಷ್ಟು ಆರೋಗ್ಯ ಸ್ಥಿತಿ ಸರಿ ಇಲ್ಲ, ನಮ್ಮ ಜಿಲ್ಲೆಯಲ್ಲಿ ಇವತ್ತು ಆಸ್ಪತ್ರೆಗಳು ಸರಿ ಇಲ್ಲ, ಈ ಒಂದು ದೊಡ್ಡ ಆಸ್ಪತ್ರೆ ತೆಗೆಯೋಣ ಇಳಕಲ್ಲಲ್ಲಿ ಅಂತ ಕನಸು ಕಂಡಿದ್ರು. ಆದ್ರೆ ನಿಮ್ಮ ಆಶೀರ್ವಾದ ಅದು ಆರೋಗ್ಯ ವೈದ್ಯ ಆಗಿಲ್ಲ, ನಿಮ್ಮ ಆಶೀರ್ವಾದದಿಂದ ಒಬ್ಬ ಜನಪ್ರತಿನಿಧಿಯಾಗಿ ಇವತ್ತು ಆಗುವಂತ ಭಾಗ್ಯ. ಅದಕ್ಕೆ ನಾನು ವಿದ್ಯಾರ್ಥಿಗಳು ಹೇಳಿದ್ರೆ, ಯಾವುದೇ ಕ್ಷೇತ್ರವನ್ನು ಗುರುತಿಸಿಕೊಂಡ್ರೆ ಅಲ್ಲಿ ಶ್ರದ್ಧೆ, ನಿಷ್ಠೆ, ಭಯ ಮತ್ತು ಭಕ್ತಿ ಅನ್ನೋದು ಯಾವುದಲ್ಲಿ ಇರುತ್ತ ಅವರು ಖಂಡಿತವಾಗಿ ಮೇಲೆ ಬಂದೇ ಬರ್ತಾರೆ. ಅದಕ್ಕೆ ತಾವು ಆ ರೀತಿಯಲ್ಲಿ ಗುರಿ ಇಟ್ಟು ಮುಂದರಿಬೇಕು ಅನ್ನೋ ಒಂದು ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಿ, ಇವತ್ತೇನು ನಮ್ಮ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳು ಮತ್ತು ವಿಶೇಷವಾಗಿ ನಮ್ಮ ಸುಮನ್ ಮತ್ತು ನಮ್ಮ ರಾಜಾಪುರ ಇವತ್ತೇನು ನಮ್ಮ ಕರೆಯನ್ನು ಕೊಟ್ಟು ನಮ್ಮ ಪ್ರತಿಷ್ಠಾನದ ಈ ಒಂದು ನಮ್ಮ ಪೂಜ್ಯರ ಒಂದು ಆಶೀರ್ವಾದದೊಂದಿಗೆ ತಮಗೆ ಒಂದು ಗೌರವವನ್ನು ಸಲ್ಲಿಸುವುದಕ್ಕೆ ನಾವು ಪ್ರತಿನಿತ್ಯ ಎಸ್ ಆರ್ ಕೆ ಪ್ರತಿಷ್ಠಾನದ ವತಿಯಿಂದ ನಮಗೆಲ್ಲರಿಗೂ ಆಗಮಿಸಲಿಕ್ಕೆ ನಮಗೆ ಎಲ್ಲರಿಗೂ ಏನು ನಾವು ನಮ್ಮದೇ ಆದ ಸಾಧನೆಯನ್ನು ಮಾಡ್ತಾ ಎಸ್ ಎಲ್ ಸಿ ಆಗಿರ್ಬೋದು, ಪಿ ಯು ಸಿ ಆಗಿರ್ಬೋದು, ನಾವು ಮುಂದೆ ಹೊರಟಿಗೆ ತಮ್ಮ ಬಾಳಿಗೆ ಬೆಳಕಾಗಲಿ, ತಮ್ಮ ಒಳ್ಳೆಯದಾಗಲಿ, ನಮಗೆ ಶುಭವನ್ನ ಹಾರೈಸ್ತಾ ತಮಗೆಲ್ಲರಿಗೂ ನಾನು ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಆದ ಕಾರಣ ಹೆಚ್ಚಿಗೆ ಸಮಯ ತೆಗೆದುಕೊಳ್ಳುವುದಿಲ್ಲ, ಈಗಾಗಲೇ ಸಮಯ ಆಗ್ತಾ ಇದೆ. ನಿಮ್ಮ ಪೂಜ್ಯರು ಆಶೀರ್ವದಿಸುವುದು ಮಾಡಬೇಕು, ಎಲ್ಲರಿಗೂ ನಾವು ಇಲ್ಲಿ ಗೌರವಿಸಬೇಕಾಗಿರೋದ್ರಿಂದ ಹೆಚ್ಚಿಗೆ ಸಮಯ ತೆಗೆದುಕೊಳ್ಳುವುದಿಲ್ಲ. ಒಂದು ಕೊನೆಯ ಮಾತನ್ನು ಹೇಳ್ತೇನೆ, ನನ್ನ ಹೆಸರು ಉಸಿರು ಇರುವವರೆಗೆ ಮಾತ್ರ ಈ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವನ್ನು ಮಾಡಿ ತೋರಿಸುವುದೇ ನನ್ನ ಗುರಿಯಾಗಿದೆ. ಅದು ಯಾವುದೇ ಅಧಿಕಾರ ಒಂದ್ಸಾರಿ ಹೇಳಿದ್ರು ಶೀಘ್ರದಲ್ಲೇ ಸಚಿವರು ಆಗ್ತಾರ ಅಂತ ಹೇಳಿ, ಅದು ನಿಮ್ಮ ಆಶೀರ್ವಾದ, ಪೂಜ್ಯರ ಆಶೀರ್ವಾದ. ಅದು ಇತ್ತಂದ್ರೆ ಅದು ಕೂಡ ನಿಮ್ಮ ಆಶೀರ್ವಾದಕ್ಕೆ ನನ್ನ ಶಕ್ತಿ ಐತಿ ಅನ್ನುವ ಮಾತು ಕೂಡ ಈ ವೇದಿಕೆ ಮುಖಾಂತರ ನಾನು ಹೇಳ್ತಾ, ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಪೂಜ್ಯರಾಗಿ ವೇದಿಕೆ ಮೇಲಿರುವಂತಹ ಗಣ್ಯಮಾನ್ಯರಿಗೆ ಮತ್ತು ತಮಗೆಲ್ಲ ಗುರು ಹಿರಿಯರಿಗೆ, ತಾಯಿಯರಿಗೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಈ ವೇದಿಕೆಯ ಸಾಕ್ಷಿ. ಯಾಕಂದ್ರೆ ಅನೇಕ ಜನ ನಮ್ಮ ತಂದೆಯವರ ಜೊತೆಗೆ ವೆಂಕಟೇಶ್ ಸಾಕಾಜಿಯವರಾಗಿರ್ಬೋದು, ರಾಜೀವ್ ಗೋಡಾವರಾಗಿರ್ಬೋದು, ನಮ್ಮ ಕಡೆ ಸಿದ್ದಪ್ಪ ಹೊಸೂರಾಗಿರ್ಬೋದು, ಬಾಗೇವಾಡಿ ಯಲ್ಲಣ್ಣವರಾಗಿರ್ಬೋದು, ಅರುಣ್ ವಿಜಯನವರಾಗಿರ್ಬೋದು, ನಮ್ಮ ಶೇಖಪ್ಪ ಮಾಧವಣಿಯವರಾಗಿರ್ಬೋದು, ಅತ್ಯಂತ ಹತ್ತಿರ ನಿಕಟಪೂರ್ವ ವ್ಯಕ್ತಿಗಳು, ಅವರ ಗುರಿಗಳನ್ನು ಅರ್ಥ ಮಾಡಿಕೊಂಡಂತರು. ಬಹುತೇಕ ಆ ನಿಟ್ಟಿನಲ್ಲಿ ಇವತ್ತು ನನ್ನ ಭಾಗ್ಯ ನನ್ನ ಪುಣ್ಯ ಹೇಳೋದು ಅಂದ್ರೆ ಅವರ ಮಗನಾಗಿ ನಾನು ಹುಟ್ಟಿದ್ದಲ್ಲ, ಹುಟ್ಟಿ ಅವರ ಸ್ಥಾನವನ್ನು ಇವತ್ತು ನಾನು ಗಳಿಸಿದಲ್ಲ, ಆ ಒಂದು ಹೆಮ್ಮೆ ಇವತ್ತು ನನಗಿದೆ. ಅವರ ಕನಸನ್ನು ನನಸು ಮಾಡೋದೇ ನನ್ನ ಗುರಿ. ಅವರು ಏನೇನು ಕನಸನ್ನು ಇಟ್ಕೊಂಡಿದ್ದೀನಿ ಆ ಕನಸನ್ನು ನನಸು ಮಾಡಬೇಕು. ಈ ಕ್ಷೇತ್ರವನ್ನ ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡಬೇಕು. ಅದು ಇಳಕಲ್ಲಾಗಿರ್ಬೋದು, ಹುಡುಗರಾಗಿರ್ಬೋದು, ಸುಮಾರು ನೂರ ಮೂವತ್ತಾರು ಗ್ರಾಮಗಳು ಬರುವಂತಹ ಈ ಕ್ಷೇತ್ರ, ಆ ಕ್ಷೇತ್ರದಲ್ಲಿ ಈಗಾಗಲೇ ಇವತ್ತು ತಮ್ಮ ಆಶೀರ್ವಾದದಿಂದ ನಾನು ಎರಡನೇ ಬಾರಿ ಶಾಸಕರಾಗಿದ್ದೆ. ಒಂದನೇ ಬಾರಿ ಶಾಸಕರಾದಾಗ ಬಹುತೇಕ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು ಅವರ ಒಂದು ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಇವತ್ತು ನಾನು ಶಾಸಕರಾಗಿ ಈ ಕ್ಷೇತ್ರಕ್ಕೆ ಹಲವಾರು ಪದವಿ ಪೂರ್ವ ಕಾಲೇಜುಗಳನ್ನ ಮತ್ತು ಪದವಿ ಪ್ರಥಮ ದರ್ಜೆಯ ಕಾಲೇಜುಗಳನ್ನ, ಅದು ಅಲ್ಲದೆ ಇವತ್ತು ಅನೇಕ ಶಿಕ್ಷಣ ಕ್ರಾಂತಿಯನ್ನು ಕೂಡ ಮಾಡಿದ್ದು ಇವತ್ತು ನನ್ನ ಅವಧಿಯಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ಬಹುತೇಕ ಈ ಮತಕ್ಷೇತ್ರಕ್ಕೆ ಅರವತ್ತು ಸಾವಿರ ಎಕರೆ ಭೂಮಿಯ ಹನಿ ನೀರಾವರಿಯನ್ನು ಮಾಡಿರುವಂಥದ್ದು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ಹದಿಮೂರರಲ್ಲಿ ಪ್ರಾರಂಭ ಮಾಡಿದ್ವಿ, ಹದಿನೆಂಟು ಹದಿಮೂರು ಹದಿನೆಂಟರಲ್ಲಿ ಉದ್ಘಾಟನೆ ಕೂಡ ಮಾಡಿದ್ವಿ. ಬಹುತೇಕ ನಗರಕ್ಕೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕುಡಿ ನೀರಿನ ಯೋಜನೆ ಇಡೀ ಕರ್ನಾಟಕ ರಾಜ್ಯದಲ್ಲೇ ಏಕೈಕ ನಗರಕ್ಕೆ ಇಪ್ಪತ್ನಾಲ್ಕು ತಾಸು ನೀರು ತಂದಿದ್ದು ಅದು ನನ್ನ ಅವಧಿಯಲ್ಲಿ, ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಕೊಟ್ಟಂತ ಕೊಡುಗೆ ಅನ್ನೋ ಮಾತು ಹೇಳ್ತೇನೆ ನಾನು. ಇವನ್ನೆಲ್ಲ ಹೇಳಿದ್ರೆ ಹೇಳ್ತಾರೆ, ಒಂದು ದಾಖಲೆಗಳು ಕೂಡ ಇಲ್ಲ. ಯಾರು ಪ್ರಾರಂಭ ಮಾಡ್ತಾರ, ಯಾವ ಸರ್ಕಾರದಲ್ಲಿ ಯೋಜನೆ ಮಂಜೂರಾತಿ ಆಗುತ್ತೆ ಅನ್ನೋದನ್ನ ಇವ್ರಿಗೆ ಅರ್ಥವೇ ಗೊತ್ತಿಲ್ಲ. ಕೆಲವು ಜನ ಸುಮ್ಮನೆ ಮಾಡಿ ಮಾತಾಡೋದು, ನಾನು ಮಾಡಿದ್ದೀನಿ, ನಾನು ತಂದಿದ್ದೀನಿ, ನಾನು ಮಾಡಿದ್ದೀನಿ, ನಾನು ತಂದಿದ್ದೀನಿ. ನಾನು ಅದಕ್ಕೆ ಅವ್ರು ಹೇಳಿದೆ, ಖಂಡಿತ ಸರ್ಕಾರಿ ವೇದಿಕೆ ಆಗ್ತೀನಮ್ಮ, ಆ ದಾಖಲೆ ಸಮೇತ ನಾನು ಬರ್ತೀನಿ, ದಾಖಲೆ ಸಮೇತ ನೀವು ಬರ್ರಿ, ನೀವು ಮಾಡಿದ್ರು ನಾವು ಮಾಡಿದ್ರು, ನಡಬರ್ಕ ನಮ್ಮ ಗುರುಮಾನ್ ಸ್ವಾಮಿಗಳು ಸರ್ ಅವ್ರು ನಿರ್ಧಾರ ಮಾಡಿ, ಆ ಕಾರ್ಯವನ್ನು ನೋಡಿ ಆ ಗುರುಮಾನ್ ಸ್ವಾಮಿಗಳು ನಿರ್ಧಾರ ಮಾಡಿ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಯಾವ ಕ್ಷೇತ್ರದ ಕಳಕಳಿ ಕರುಣೆ ಯಾರಲ್ಲಿ ಇರುತ್ತೆ ಆ ಕ್ಷೇತ್ರದಲ್ಲಿ ಜಯಿಸುವವರಿಗೆ ಅದನ್ನು ಭಾಷಣ ಹೇಳ್ತಿರ್ತಿಲ್ಲ. ಯಾಕಂದ್ರೆ ಈ ಮಾತನ್ನ ನನ್ನ ತಂದೆಯವರ ಒಂದು ಮುಖಂಡರಲ್ಲಿ ಬೆಳೆದಂಥವ್ರು. ನಮ್ಮ ತಾಯಿಯವರ ಬಗ್ಗೆ ಕೊಡಿಸಾಗ ಗುರುಗಳು ಹೇಳ್ತಾ ಇದ್ರು. ನನ್ನ ಮದುವೆಯಲ್ಲೇ ಬಹುತೇಕ ನನ್ನ ಮದುವೆ ಸಂಬಂಧದಲ್ಲಿ ಎರಡ್ ಸಾವಿರದ ಎರಡರಲ್ಲಿ ನನ್ನ ಮದುವೆ ಆಯಿತು. ತಮಗೆಲ್ಲ ಗೊತ್ತಿದೆ, ಕೂಡಲ ಸಂಗಮದಲ್ಲಿ ಒಂದೂರ ಎಪ್ಪತ್ತೈದು ಸಾವಿರದ ವಿವಾಹದೊಂದಿಗೆ ನನ್ನ ಮದುವೆ ಕೂಡ ನಮ್ಮ ತಂದೆಯವರು ಮಾಡಿದ್ರು. ಬಹುತೇಕ ಅವತ್ತು ಹೇಳ್ತಿದ್ರು ಅವರು. ಬಹುತೇಕ ನಮ್ಮ ತಾಯಿಯವರು ಶಾಸಕರಾಗ ಯಾರು ಹೇಳಿದ್ರೆ ನಮ್ಮ ತಂದೆಯವರು ಹೇಳ್ತಾ ಇದ್ರು, ಒಂದು ಸಾರಿ ನೀನು ಶಾಸಕ ಆಗೇ ಆಗ್ತಿ ಅಂತ ಅವ್ರು ಹೇಳಿದ್ರು. ಆ ಅವರ ಮಾತು ನಮ್ಮ ತಾಯಿಯವರು ಕೂಡ ನಮ್ಮ ಆಶೀರ್ವಾದದಿಂದ ಶಾಸಕರಾದರು. ಆದ್ರೆ ಅವರ ಎಲ್ಲ ಪುಣ್ಯ ಕರ್ಮ ಹೇಳಿದ್ರ ಅವರ ಒಂದು ಆಶೀರ್ವಾದದಿಂದ ಇವತ್ತು ನಾನು ಕೂಡ ಇವತ್ತು ನಿಮ್ಮ ಮುಂದೆ ಶಾಸಕರಾಗಿ ಇವತ್ತು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಇವತ್ತು ಕಾರ್ಯವನ್ನು ನಿರ್ವಹಿಸ್ತಾರೆ. ಬಂಧುಗಳೇ, ನನ್ನ ಗುರಿ ಇಷ್ಟೇ. ಈ ಕ್ಷೇತ್ರದಲ್ಲಿ ಇವತ್ತು ರೈತರು ನೆಮ್ಮದಿಯಾಗಿರಬೇಕು. ಇವತ್ತು ನಮ್ಮ ಮಕ್ಕಳು ಯಾವುದೇ ಜಾತಿ ಜನಾಂಗದಲ್ಲಿ ಜನಿಸಿ, ಯಾವುದೇ ವರ್ಗದಲ್ಲಿ ಜನಿಸಿ, ಅವರಿಗೆ ಶಿಕ್ಷಣ ಅನ್ನೋದು ಬಹಳ ಮುಖ್ಯ. ಯಾಕಂದ್ರೆ ಎಲ್ಲರೂ ಕೂಡ ಶಿಕ್ಷಣವಂತರಾಗಬೇಕು, ಎಲ್ಲರೂ ಕೂಡ ಪ್ರತಿಭಾವಂತರಾಗಬೇಕು. ಆ ಒಂದು ಉದ್ದೇಶದಿಂದಲೇ ಇವತ್ತು ವಿಶೇಷವಾಗಿ ನಮ್ಮ ಸುವರ್ಣ ಜನಾಂಗ ಇರ್ಬೋದು, ರಾಜಾಪುರ ಇರ್ಬೋದು, ನಮ್ಮ ನಾಡಿಗೆ ಅಷ್ಟೇ ಅಲ್ಲ, ನಮ್ಮ ಕ್ಷೇತ್ರಕ್ಕೆ ಮತ್ತು ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ ಇವತ್ತು ಕೀರ್ತಿ ತಂದಂತ ಆ ಇಬ್ಬರು ವಿದ್ಯಾರ್ಥಿಗಳಿಗೆ ಇವತ್ತು ನಾನು ಈ ವೇದಿಕೆ ಪರವಾಗಿ, ಪೂಜ್ಯರ ಪರವಾಗಿ, ಎಲ್ಲರ ಪರವಾಗಿ ನಾನು ವಿಶೇಷವಾದ ಅಭಿನಂದನೆಯನ್ನು, ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ. ಯಾಕಂದ್ರೆ ಅಂತ ಪ್ರತಿಭಾ ಪ್ರತಿಭಾವಂತರನ್ನು ನಾವು ಬೆಳೆಸಬೇಕು. ಈ ಪ್ರತಿಭಾ ಪುರಸ್ಕಾರ ಯಾಕೆ ನಾವು ಪ್ರತಿ ವರ್ಷ ಮಾಡ್ತೀವಿ? ಇದರ ಉದ್ದೇಶ ಏನು? ಆ ವಿದ್ಯಾರ್ಥಿಗಳಿಗೆ ಅರ್ಥ ಮಾಡ್ಕೋಬೇಕು. ಅವರಿಗಾಗಿ ಯೋಚನೆ ಮಾಡಿದಂಥ ಈ ಕಾರ್ಯಕ್ರಮ ಒಂದು ನೆಪ, ಒಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮ. ಅದರಲ್ಲಿ ನಾವು ಏನ್ ಮಾಡಬೇಕು? ಜನಪರವಾದ ಕಾರ್ಯವನ್ನು ನೆರವೇರಿಸಬೇಕು, ಜನಪ್ರತಿನಿಧಿಗಳಾಗಬೇಕು. ನಮ್ಮ ಆದ್ಯ ಕರ್ತವ್ಯ. ನಾನು ಪ್ರತಿ ವರ್ಷ ಎಸ್ ಆರ್ ಕೆ ಪ್ರತಿಷ್ಠಾನದ ಅಡಿಯಲ್ಲಿ ಉದ್ಯೋಗ ಮೇಳ ಮಾಡಿದ್ದೀನಿ, ಆರೋಗ್ಯ ಶಿಬಿರ ಮಾಡಿದ್ದೀನಿ. ಈ ವರ್ಷವೂ ಕೂಡ ಬರೋ ಎರಡು ತಿಂಗಳಲ್ಲಿ ಇಲ್ಲಿರುವಂತಹ ಅನೇಕ ಜನ ನಿರುದ್ಯೋಗಿಗಳಿದ್ದಾರೆ. ಅವರಿಗೆ ನಾವು ಏನಾದರೂ ಮಾಡಬೇಕು ಅಂತ ಚಿಂತನೆ. ಆ ನಿರುದ್ಯೋಗಿಗಳಿಗೆ ವಿದ್ಯಾವಂತರು, ಪದವೀಧರರು, ಇವತ್ತು ಅವರು ನಿರುದ್ಯೋಗಿಗಳಾಗಿ ಇವತ್ತು ಅಡ್ಡಾಡ್ತಾ ಇದ್ದಾರೆ, ಉದ್ಯೋಗಿಗಳಾಗಿ. ಇವತ್ತು ನಮ್ಮ ಸರ್ಕಾರ ಯುವ ನಿಧಿ ಯೋಜನೆಯನ್ನು ಕೊಡೋದು ಪಿ ಯು ಸಿ ಮತ್ತು ಎಸ್ ಎಲ್ ಸಿ ಮತ್ತು ವಿಶೇಷವಾಗಿ ಸಾಧಕರ ಸಾಧನೆ, ಸಮಾಜದಲ್ಲಿ ಸಾಧನೆ ಮಾಡುವಂಥವರನ್ನ ಗುರುತಿಸಿ ಇವತ್ತು ಇಲ್ಲಿ ಸನ್ಮಾನ ಮಾಡಿ ಗೌರವಿಸಲಾಗುತ್ತೆ. ಇದರ ಉದ್ದೇಶ ಇಷ್ಟೇ, ನಮ್ಮ ತಂದೆಯವರ ಕೆಲವಷ್ಟು ಕನಸುಗಳು. ಬಹುತೇಕ ಈ ಮತಕ್ಷೇತ್ರದ ಒಬ್ಬ ಸಾಮಾನ್ಯ ರೈತನಾಗಿ, ಶಾಸಕನಾಗಿ, ಸಚಿವನಾದ ಮೇಲೆ ಅವರ ಚಿಂತನೆ ಕನಸು ಏನಂತಂದ್ರೆ, ಒಂದು ಹಸಿರು ಕ್ರಾಂತಿಯನ್ನು ಹರಿಸಬೇಕು, ನಮ್ಮ ಹುಡುಗರು ಮತಕ್ಷೇತ್ರವನ್ನ ಏನು ಇವತ್ತು ಹಸಿರು ಕ್ರಾಂತಿ ಆಗ್ಬೇಕು, ಅದರ ಜೊತೆಗೆ ಶಿಕ್ಷಣ ಕ್ರಾಂತಿ ಆಗಬೇಕು ಅನ್ನೋದನ್ನು ಕೂಡ ಅವರು ಕನಸನ್ನು ಹೊತ್ತಿದ್ದರು. ಆ ಒಂದು ವಿಚಾರದಲ್ಲಿ ಬಹುತೇಕ ನಮ್ಮ ಎಸ್ ಕೆ ಕೊನಸಾಗರ್ ಗುರುಗಳು ಮಾತಾಡುವಾಗ ಹೇಳ್ತಾ ಇದ್ರು, ಬಹುತೇಕ ಎಂಬತ್ತೈದು ಹತ್ತೊಂಬತ್ತು ನೂರ ಎಂಬತ್ತೈದು ಬಹುತೇಕ ನಾನು ಕೇವಲ ಐದನೇ ಕ್ಲಾಸ್ ಇದ್ದೆ. ಅವರು ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿದರು. ಅಂದಿನಿಂದ ಅವರ ಕನಸು ಒಂದೇ ಆಗಿತ್ತು. ನಾನು ಕಂಡಂತ ನನ್ನ ತಂದೆಯವರ ಅತ್ಯಂತ ಹತ್ತಿರದಿಂದ ಅವರ ಕನಸು ಈ ಕ್ಷೇತ್ರವನ್ನ ಇವತ್ತು ಒಂದು ರೈತರಿಗೆ ನೀರಾವರಿ ಕೊಡಬೇಕು, ಈ ಕ್ಷೇತ್ರದ ಜನತೆಯನ್ನ ಒಳ್ಳೆಯ ಶಿಕ್ಷಣವಂತರಾಗಿ ಮಾಡಬೇಕು ಅನ್ನೋದು ಒಂದು ಗುರಿ ಇತ್ತು ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸಾಮಾಜಿಕ ನ್ಯಾಯವನ್ನು ಕೊಡುವುದರ ಜೊತೆಗೆ ಇವತ್ತು ಈ ಕ್ಷೇತ್ರದ ನೀರಾವರಿ ಕುರಿತು ಅವರು ಸಚಿವರಿದ್ದಂಥ ಸಂದರ್ಭದಲ್ಲಿ ಅವರು ನಮ್ಮ ಅಂದಿನ ಜಲಸಂಪನ್ಮೂಲ ಸಚಿವರಾದಂತಹ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬ್ ಮತ್ತು ಅಂದಿನ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರ ಹತ್ರ ಹುಣಗುಂದ ಮತಕ್ಷೇತ್ರಕ್ಕೆ ನೀರಾವರಿ ಆಗಬೇಕು ಅಂತ ಹೇಳಿ, ಇಲ್ಲ ಅಂದ್ರೆ ನಾನು ನನ್ನ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ ಇವತ್ತು ರಾಮಕಾಲ್ ಬರೋಣ ನೀರಾವರಿಯನ್ನ ಮಂಜೂರಾತಿ ಮಾಡಿಸ್ಕೊಂಡು ಬಹುತೇಕ ನಾನು ಆದೇಶ ಪತ್ರವನ್ನು ಕೊಡ್ತೀನಿ. ಬಹಳ ಜನ ಹೇಳ್ತಾರೆ ನಾನು ನಾನು ಮಾಡಿದ್ದೀನಿ ನಾನು ಮಾಡಿದ್ದೀನಿ ಅಂತೇಳಿ. ನನ್ನ ಹತ್ರ ಆದೇಶ ಪತ್ರ ಇದೆ. ನಾನು ಅನೇಕ ಜನ ಬಹಳಷ್ಟು ಸವಾಲಿಗೆ ಉತ್ತರವನ್ನು ಕೂಡ ಕೊಟ್ಟಿದ್ದೀನಿ. ಇವತ್ತು ಅವತ್ತು ಎರಡ್ ಸಾವಿರದ ಎರಡು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಎಸ್ ಎಂ ಕೃಷ್ಣ ಅವರಂತ ಹೇಳಿ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಹೇಳಿದ್ರು, ಜಲಸಂಪನ್ಮೂಲ ಸಚಿವರು ಎಸ್ ಎಂ ಕೃಷ್ಣ ಅವರು ಒಪ್ಪೋದಿಲ್ಲ, ಈ ಯೋಜನೆಯನ್ನು ನೀವು ಮುಖ್ಯಮಂತ್ರಿಗಳನ್ನು ತಗೊಂಡು ಹೋಗಬಾರ್ದು ಅಂತಂದಾಗ ನಮ್ಮ ತಂದೆಯವರು ಹೇಳಿದಂತ, ಇಲ್ಲ ನೀವು ಪ್ರಯತ್ನ ಜಲಸಂಪನ್ಮೂಲ ಸಚಿವರಾಗಿ ನೀವು ಸಹಿ ಮಾಡಿ ಮುಖ್ಯಮಂತ್ರಿಗಳನ್ನು ಮಾಡಿಸಿಕೊಂಡು ತಾಕತ್ತು ನನ್ನ ಹತ್ರ ಇದೆ ಅನ್ನೋ ಮಾತನ್ನು ಹೇಳಿ ಅವತ್ತು ತುಮಕೂರು ಮತಕ್ಷೇತ್ರಕ್ಕೆ ಐದು ಪಾಯಿಂಟ್ ಎಂಬತ್ನಾಲ್ಕು ಟಿ ಎಂ ಸಿ ನೀರನ್ನು ಇವತ್ತು ಕಳೆದ ನನ್ನ ಅವಧಿಯಲ್ಲಿ ಇವತ್ತು ಅರವತ್ತು ಸಾವಿರ ಎಕರೆ ಭೂಮಿಗೆ ಇವತ್ತು ಹನಿ ನೀರಾವರಿಯನ್ನು ಮಾಡಿದೆ. ಅರವತ್ತು ಸಾವಿರ ಎಕರೆ ಭೂಮಿಗೆ ಅದೇ ಯೋಜನೆ ಇದೆ ಮುಂದುವರೆದು. ಮೊದಲನೇ ಯೋಜನೆ ಐದು ಪಾಯಿಂಟ್ ಎಂಬತ್ನಾಲ್ಕು ಟಿ ಎಂ ಸಿ ನೀರಲ್ಲಿ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ರೈತರ ಭೂಮಿಗೆ ನೀರಾವರಿ ಆಗಬೇಕು ಅನ್ನೋದನ್ನ ಯೋಜನೆಯನ್ನ ಇವತ್ತು ಮಂಜೂರಾತಿ ಮಾಡಿದೆ. ಬಹುತೇಕ ಒಂದು ಕಡೆ ರೈತರ ಏಳಿಗೆ ಆಗಬೇಕು, ರೈತರ ಬೆಳವಣಿಗೆ ಆಗಬೇಕು, ಹಸಿರು ಕ್ರಾಂತಿ ಆಗಬೇಕು ಅಂದ್ರೆ, ಇನ್ನೊಂದು ಕಡೆ ಇವತ್ತು ನಮ್ಮ ಮತಕ್ಷೇತ್ರದಲ್ಲಿ ಅನೇಕ ಶಾಲೆಗಳನ್ನ ಬಹುತೇಕ ನಮಗೆ ಗೊತ್ತಿದೆ. ಹತ್ತೊಂಬತ್ತು ನೂರ ಎಂಬತ್ತರ ಎಂಬತ್ತೊಂಬತ್ತರಲ್ಲಿ ಅವರು ಪ್ರಥಮ ಬಾರಿಗೆ ಶಾಸಕರಾದರು. ಹತ್ತೊಂಬತ್ತು ನೂರ ಎಂಬತ್ನಾಲ್ಕು, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು, ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಮೂರು ಬಾರಿ ಮೂರು ಬಾರಿ ಶಾಸಕರಾಗಿ ಸಚಿವರಾಗಿದ್ದರು. ಬಹುತೇಕ ಇನ್ನೊಂದು ಗುರಿ ಏನಿತ್ತು ಅಂದ್ರೆ ಈ ಕ್ಷೇತ್ರವನ್ನ ಎಲ್ಲ ಗ್ರಾಮಗಳಿಗೆ, ಯಾವುದೇ ಗ್ರಾಮ ಇರಲಿ, ಚಿಕ್ಕ ಪುಟ್ಟ ಗ್ರಾಮ ಇರಲಿ, ದೊಡ್ಡ ಗ್ರಾಮ ಇರಲಿ, ಅಲ್ಲಿ ಶಾಲೆಗಳು ತೆರೀಬೇಕು, ಸರ್ಕಾರಿ ಶಾಲೆಗಳು ತೆರೀಬೇಕು. ಅವರ ಗುರಿ ಅಂದ್ರೆ ಎಲ್ಲ ನಮ್ಮ ಮತಕ್ಷೇತ್ರದ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಇವತ್ತು ಪ್ರಾಥಮಿಕ ಶಾಲೆ ಏನಾದರೂ ಇವತ್ತು ಇದೆ ಮತ್ತು ಎಂಬತ್ತೇಳಕ್ಕೂ ಹೆಚ್ಚು ಪ್ರೌಢಶಾಲೆಗಳಿದೆ ಅಂದ್ರೆ ಅದು ನಮ್ಮ ತಂದೆಯವರ ಒಂದು ಕನಸು ಗುರಿಯಾಗಿತ್ತು ಅನ್ನೋ ಮಾತನ್ನು ನಾನು ಇವತ್ತು ಹೇಳಬೇಕಾಗಿದೆ. ಯಾಕಂದ್ರೆ ಯಾರು ಮಾಡಿದಾರೋ ಮಾಡಿದಾರೋ ಅಂತ ಹೇಳಬೇಕಾಗಿದೆ. ನನ್ನ ಮಗ ಆಗಲಿ ಅಥವಾ ಒಬ್ಬ ಸಾಮಾನ್ಯ ಪ್ರಜೆ ಆಗಲಿ, ಯಾಕೆ ಮಾಡಿದ್ರು ಅನ್ನೋದನ್ನು ಕೂಡ ನಾವು ಅರ್ಥಿಸಿಕೊಳ್ಬೇಕಾಗಿದೆ. ಅದ್ರ ಜೊತೆಗೆ ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯ, ಸಾಮಾಜಿಕ ಕಳಕಳಿ ಇವತ್ತು ಅವರಲ್ಲಿ ಎಷ್ಟಿತ್ತು ಅನ್ನೋದಕ್ಕೆ.
ಹಾಗೆ ಸಂಗಮೇಶ್ವರ ಪಿ ಯು ಕಾಲೇಜ್ ಕೂಡಲ ಸಂಗಮದ ಸಾನಿಯಾ ನದಾಫ್ ಕಲಾ ವಿಭಾಗದಲ್ಲಿ ಶೇಕಡ ತೊಂಬತ್ಮೂರು ಪಾಯಿಂಟ್ ಐದರಷ್ಟು ಫಲಿತಾಂಶವನ್ನು ಹೊಂದಿದ್ದಾರೆ ಕ್ಷೇತ್ರದ ವಿದ್ಯಾರ್ಥಿನಿಯರು. ಹಾಗೆ ಕೂಡಲ ಸಂಗಮದ ವಾಣಿಜ್ಯ ವಿಭಾಗದಲ್ಲಿ ಪ್ರಥಮ ಬಂದಂತ ಸೂರಮ್ಮ ಬರಿಗೌಡ ಶೇಕಡ ತೊಂಬತ್ತಾರರಷ್ಟು ಫಲಿತಾಂಶವನ್ನು ಸೂರಮ್ಮ ಮಾಡಿದ್ದಾರೆ. ಹಾಗೆ ಗುರು ಚೈತನ್ಯ P U college ಇಳಕಲ್ಲಿನ ವಿಜ್ಞಾನ ಕಾಲೇಜಿನಲ್ಲಿ ವಿಜ್ಞಾನ ವಿಭಾಗದಲ್ಲಿ ಪ್ರಥಮ ಬಂದಂತಹ ವಿದ್ಯಾರ್ಥಿ ಡಿಂಪಲ್ ಕುಮಾರಿ ಶೇಕಡ ತೊಂಬತ್ತೇಳು ಪಾಯಿಂಟ್ ಐವತ್ತರಷ್ಟು ಫಲಿತಾಂಶವನ್ನು ಪಡೆದಿದ್ದಾರೆ. ಆ ವಿದ್ಯಾರ್ಥಿ ವೇದಿಕೆಗೆ ಬರಬೇಕು, ಡಿಂಪಲ್ ಕುಮಾರ್. ಹಾಗೆ ವಾಣಿಜ್ಯ ವಿಭಾಗದಲ್ಲಿ ರಮ್ಯಶ್ರೀ ಬದರ್ವಾಡ್, ರಮ್ಯಶ್ರೀ ಬದರ್ವಾಡ್ ಹುಚ್ಚೇಶ್ವರ ಪಿ ಯು ಕಾಲೇಜ್ ಕಮತಗಿನ ಕಲಾ ವಿಭಾಗದಲ್ಲಿ ಪ್ರಥಮ ಬಂದಂತಹ ವಿದ್ಯಾರ್ಥಿ ಸಂಜನಾ ವಡವಡಿ ಶೇಕಡ ಎಪ್ಪತ್ತೊಂಬತ್ತು ಫಲಿತಾಂಶವನ್ನು ಪಡೆದಿದ್ದಾರೆ. ಸಂಗಮೇಶ್ವರ ಪದವಿ ಪೂರ್ವ ಕಾಲೇಜ್ ಅಮೀನಗಡದ ವಿದ್ಯಾರ್ಥಿ ಕಲಾ ವಿಭಾಗದಲ್ಲಿ ಎಲ್ಲವ ರಾಠೋಡ್ ಎಂಬತ್ತೊಂಬತ್ತು ಫಲಿತಾಂಶ ಪಡೆದಿದ್ದಾರೆ, ಎಲ್ಲವ ರಾಠೋಡ್. ವಾಣಿಜ್ಯ ವಿಭಾಗದಲ್ಲಿ ಸಿಂಧು ಪೂಜಾ, ವಾಣಿಜ್ಯ ವಿಭಾಗದಲ್ಲಿ ಸಿಂಧು ಪೂಜಾ. ಎಸ್ ವಿ ಎಂ ಪದವಿ ಪೂರ್ವ ಕಾಲೇಜ್ ಇಳಕಲ್ಲಿನ ಕಲಾ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದಂತಹ ವಿದ್ಯಾರ್ಥಿ ವಿನಯ್ ಕುರಿ ಶೇಕಡ ತೊಂಬತ್ಮೂರರಷ್ಟು ಫಲಿತಾಂಶ ಪಡೆದ. ವಾಣಿಜ್ಯ ವಿಭಾಗದಲ್ಲಿ ಪ್ರಥಮ ಸ್ಥಾನ ಮನೋಜ್ ಹುಲಿಮನಿ ಶೇಕಡ ಎಂಬತ್ತೈದರಷ್ಟು ಫಲಿತಾಂಶ ಪಡೆದಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದವರು ನಿಸರ್ಗ ಸಿ, ನಿಸರ್ಗ ಸಿ, ಮನೋಜ್ ಹುಲಿಮನಿ, ನಿಸರ್ಗ ಸಿ. ಸ್ಪಂದನ ವಿಜ್ಞಾನ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿ ಪ್ರಥಮ ಬಂದಂತ ವಿದ್ಯಾರ್ಥಿ ಕುಮಾರ್ ತನ್ವೀರ್ ಅಹಮದ್, ಕುಮಾರ್ ತನ್ವೀರ್ ಅಹಮದ್. ಹೊಸ ಭಾರತಿ ವಿಜ್ಞಾನ ಪಿ ಯು ಕಾಲೇಜಿನ ಕೂಡಲಸಂಗಮದ ವಿದ್ಯಾರ್ಥಿ ಪ್ರಥಮ ಬಂದಂತ ವಿದ್ಯಾರ್ಥಿ ನೇತ್ರಾ ಕಾಳಿ,
ಕಮ್ಮಿ ಆಗುತ್ತಲ್ಲ ಸೀಟ್.
ನೇತ್ರಾ ಕಾಳಿ. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬೆಂಗಳೂರಿನಲ್ಲಿ ಪ್ರಥಮ ಬಂದಂತ ವಿದ್ಯಾರ್ಥಿ ಪರಶುರಾಮ್ ಮೇಟಿ, ಪರಶುರಾಮ್ ಮೇಟಿ ಹೊರಗಡೆ. ಹಾಗೆ ನಿಯಮನ ವೃತ್ತ ಪಿ ಯು ಕಾಲೇಜ್ ಹುನಗುಂದದ ಕಲಾ ವಿಭಾಗದಲ್ಲಿ ಪ್ರಥಮ ಬಂದಂತ ವಿದ್ಯಾರ್ಥಿ ರವಿಕಾಂತ್ ಲಮಾಣಿ, ರವಿಕಾಂತ್ ಲಮಾಣಿ.
ಹ್ಮ್.
ವಾಣಿಜ್ಯ ವಿಭಾಗದಲ್ಲಿ ಪ್ರಥಮ ಬಂದ ವಿದ್ಯಾರ್ಥಿ ಬಸವರಾಜ ತಿಪ್ಪಣ್ಣ ಹೆಬ್ಬಾಳ್.
ಒಟ್ಟು ಹದಿನಾರು ಸಾವಿರ ಸಂಘ.
ವಿಜ್ಞಾನ ವಿಭಾಗದಲ್ಲಿ ಪ್ರಥಮ ಬಂದ ವಿದ್ಯಾರ್ಥಿ ಪರಾಗ್ ಪ್ರತಿಮಾ ಸಂಗಮ.
ಅಲ್ಲೇ ಬಸ್ಸಿರ್ತಾರ.
ಪರಾಗ್.